ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಈ ದಿವಸ ನಾನು ಸುಖ ಸಂಸಾರಕ್ಕಾಗಿ ಒಂದು ಸ್ತೋತ್ರವನ್ನು ಹೇಳ್ತಾ ಇದ್ದೀನಿ. ಪತಿಯಿಂದ ದೂರ ಆದವರು, ಆಮೇಲೆ ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲದೇ ಇದ್ದರೆ ಅಂಥವರು, ಯಾವುದೇ ಒಂದು ಕಾರಣದಿಂದ ಮನೆಯಿಂದ ದೂರ ಉಳ್ಕೊಂಡಿರೋರು ಅಥವಾ ಗಂಡ ಬೇರೆಯವರ ಸಹವಾಸವನ್ನು ಮಾಡಿದರೆ ಅಂಥವರು, ಯಾರ್ಯಾರಿಗೆ ಈ ಥರದ ತೊಂದರೆ ಇದೆಯೋ, ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲ, ಸಂಸಾರದಲ್ಲಿ ಸುಖ ಇಲ್ಲ ಅಂದವರು ಈ ಒಂದು ಸ್ತೋತ್ರವನ್ನು ನಿತ್ಯದಲ್ಲಿ ಹೇಳ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ನೀವು ಕಾಣ್ತೀರಾ. ಅಂಥ ಒಂದು ಶಕ್ತಿಯುತವಾದ ಸ್ತೋತ್ರ ಅಂತ ಹೇಳ್ತೀನಿ. ಈ ಒಂದು ಸ್ತೋತ್ರವನ್ನು ಹೇಳುವಾಗ ನೀವು ಅರ್ಚನೆ ಮಾಡಿರ್ತಕ್ಕಂತಹ ಕುಂಕುಮ, ಲಲಿತಾ ದೇವಿಗೆ ಆಗಲಿ ಲಕ್ಷ್ಮೀ ದೇವಿಗೆ ಆಗಲಿ, ನಾವು ಯಾವಾಗಾದರೂ ಅರ್ಚನೆಯನ್ನು ಮಾಡಿರ್ತೀವಲ್ವ, ಅದೇ ಕುಂಕುಮವನ್ನು ನಿತ್ಯದಲ್ಲಿ ನಾವು ಹಚ್ಕೋಬೇಕು. ನಿಮಗಾಗಲೇ ಹೇಳಿದ್ದೀನಿ. ಮತ್ತು ಈ ಸ್ತೋತ್ರವನ್ನು ಹೇಳುವಾಗ ವಿಶೇಷವಾಗಿ ಆ ಕುಂಕುಮವನ್ನು ಹಚ್ಕೊಂಡೇ ಸ್ತೋತ್ರವನ್ನು ಹೇಳ್ಕೋಬೇಕು.
ಮತ್ತು ಈ ಸ್ತೋತ್ರವನ್ನು ಎಷ್ಟು ದಿವಸ ಹೇಳಬೇಕು ಅಂತಂದರೆ, ನಿಮ್ಮ ಜೀವನದಲ್ಲಿ ಸುಧಾರಣೆ ಬರೋ ತನಕನೂ, ಗಂಡ ಹೆಂಡತಿ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾ ಇದ್ದೀವಿ ಅನ್ನುವ ನಂಬಿಕೆ ಬರುವ ತನಕನೂ ನೀವು ಈ ಸ್ತೋತ್ರವನ್ನು ಬಿಡದೆ ತಪ್ಪದೇ ಹೇಳ್ಕೋಬೇಕು, ನಿತ್ಯದಲ್ಲಿ ಹೇಳಬೇಕು.
ಮೂವತ್ತ್ಮೂರು ಬಾರಿ ಹೇಳಬೇಕು ದಿನನಿತ್ಯದಲ್ಲಿ. ಮೂವತ್ತ್ಮೂರು ನಮಸ್ಕಾರವನ್ನು ಹಾಕಬೇಕು. ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇದ್ದರೆ ಆ ಫೋಟೋಕ್ಕೆ ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಕೊಂಡು ನೀವು ಈ ಪೂಜೆಯನ್ನು ಶುರು ಮಾಡಿರಿ. ನಿತ್ಯದಲ್ಲಿ ಫೋಟೋ ಒರೆಸೋದು, ಹಿಂದಿನ ದಿನದ ಗೆಜ್ಜೆ ವಸ್ತ್ರ ಹೂವನ್ನು ತೆಗಿಬೇಕು, ಮತ್ತು ಬೇರೆ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿಕೊಂಡು ನೀವು ಈ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿಕೊಳ್ಳ್ರಿ. ನಿಮಗೆ ಬದಲಾವಣೆ ಬಂದು ಜೀವನದಲ್ಲಿ ಎಲ್ಲ ಬದಲಾವಣೆ ಆಗಿದೆ, ಚೆನ್ನಾಗಿದ್ದೀವಿ ಈಗ ಅಂತ ಅನಿಸಿದ ಮೇಲೆ, ಎಲ್ಲ ಸರಿ ಹೋದ್ಮೇಲೆ ಸಂಸಾರದಲ್ಲಿ ನೀವು ಗೋದಾನವನ್ನು ಮಾಡಬೇಕು. ಯಾವುದಾದ್ರೂ ಕ್ಷೇತ್ರಗಳಿಗೆ ಹೋಗಿ ಸಂಕಲ್ಪಪೂರ್ವಕವಾಗಿ ಗಂಡ ಹೆಂಡತಿ ಇಬ್ಬರೂ ಕೂಡಿ ಹೋಗಿ ನೀವು ಗೋದಾನವನ್ನು ಮಾಡಬೇಕು. ಗೋದಾನವನ್ನು ಮಾಡಿದರೆ ತುಂಬ ಒಳ್ಳೆಯ ಫಲ ಇದೆ. ಈ ಸ್ತೋತ್ರವನ್ನು ನೀವು ಪಾರಾಯಣ ಮಾಡ್ತಾ ಮಾಡ್ತಾ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಆಗಿ ನಿಮ್ಮ ಸಂಸಾರ ಎಲ್ಲ ಸುಖಕರವಾಗಿ ಆದಮೇಲೆ ನೀವು ಹೋಗ್ಬಿಟ್ಟು ಗೋದಾನವನ್ನು ಮಾಡಿಸೋದು ಮರಿಬಾರ್ದು. ಇದಿಷ್ಟು ಮಾಡ್ಕೊಳ್ಳಿ. ಈಗ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಬರೆದಿರ್ತೀನಿ, ನೋಡ್ಕೊಳ್ಳಿ, ಎಲ್ಲರೂ ಇದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಗೌರಿ ಪೂಜೆ, ಶಿವ ಪಾರ್ವತಿಯರ ಪೂಜೆಯನ್ನು ಮಾಡೋದ್ರಿಂದ ಶೀಘ್ರ ಫಲ ಸಿಗುತ್ತೆ ನಿಮಗೆ. ಆಮೇಲೆ ದಾಂಪತ್ಯ ಜೀವನಕ್ಕೆ ಒಂದು ಶಿವ ಪಾರ್ವತಿಯರ ಆಶೀರ್ವಾದ ಬೇಕೇ ಬೇಕು ನಮಗೆ. ಹಾಗಾಗಿ ಮದುವೆಯಲ್ಲಿ ನಾವು ಗೌರಿ ಪೂಜೆಯನ್ನು ಮಾಡಿಕೊಂಡೇ ಹಸೆಮಣೆಗೆ ಹೋಗೋದು. ಸಂತಾನಕ್ಕಾಗಲಿ ಸಂಸಾರಕ್ಕಾಗಲಿ ಗೌರಿಯ ಅನುಗ್ರಹ ಬೇಕೇ ಬೇಕು. ಶಿವ ಪಾರ್ವತಿಯರು ತುಂಬ ಬೇಗ ವರವನ್ನು ಕೊಡ್ತಾರೆ. ಹಾಗಾಗಿ ನಿಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಸ್ತೋತ್ರವನ್ನು ಹೇಳ್ತಾ ಇದ್ದೀನಿ.
ಮತ್ತು ನಾ ಹೇಳಿದ್ನಲ್ಲ, ದೀಪಗಳನ್ನು ಹಚ್ಚಿಡ್ರಿ. ಎರಡು ಅಥವಾ ಐದು, ನಿಮಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ತುಪ್ಪದ ದೀಪನ ಹಚ್ಚಿಡ್ರಿ, ಇಲ್ಲ ಅಥವಾ ಎಣ್ಣೆ ದೀಪನಾದರೂ ಹಚ್ಚಿಡ್ರಿ. ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳಿ. ಈಗ ಸ್ತೋತ್ರವನ್ನು ಹೇಳ್ತೀನಿ.
ಲಲಾಟಂ ಲಾವಣ್ಯದ್ಯುತಿವಿಮಲಮಾಭಾತಿ ತವ ಯದ್ ದ್ವಿತೀಯಂ ತನ್ಮನ್ಯೇ ಮುಕುಟಘಟಿತಂ ಚಂದ್ರಶಕಲಂ ವಿಪರ್ಯಾಸಾನ್ಯಾ ಸಾಧುಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೋತಿಃ ಪರಿಣಮತಿ ರಾಕಾಹಿಮಕರಃ.
ಇನ್ನೊಮ್ಮೆ ಹೇಳ್ತೀನಿ.
ಲಲಾಟಂ ಲಾವಣ್ಯದ್ಯುತಿವಿಮಲಮಾಭಾತಿ ತವ ಯದ್ ದ್ವಿತೀಯಂ ತನ್ಮನ್ಯೇ ಮುಕುಟಘಟಿತಂ ಚಂದ್ರಶಕಲಂ ವಿಪರ್ಯಾಸಾನ್ಯಾ ಸಾಧುಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೋತಿಃ ಪರಿಣಮತಿ ರಾಕಾಹಿಮಕರಃ.
ತುಂಬ ಚಿಕ್ಕದಿದೆ ಸ್ತೋತ್ರ. ಈ ಸ್ತೋತ್ರವನ್ನು ಮೂವತ್ತ್ಮೂರು ಬಾರಿ ಹೇಳ್ಕೊಳ್ಳಿ, ಮೂವತ್ತ್ಮೂರು ನಮಸ್ಕಾರವನ್ನು ಹಾಕ್ಕೊಳ್ಳಿ. ಸಾಧ್ಯವಾದಷ್ಟು ಎಷ್ಟು ಹೆಚ್ಚಾಗುತ್ತೋ ಅಷ್ಟು ದೀಪಗಳನ್ನು ಹಚ್ಚಿಡ್ರಿ. ದಿನನಿತ್ಯ ಗೌರಿ ಪೂಜೆ, ಈಶ್ವರ ಪಾರ್ವತಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಳಿ. ನೀವು ಸಂಕಲ್ಪಪೂರ್ವಕವಾಗಿ ಶುರು ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನೀವು ಈ ಥರ ನನ್ನ ಸಂಸಾರದಲ್ಲಿ ಕಷ್ಟ ಇದೆ, ಅದನ್ನು ಪರಿಹಾರ ಮಾಡು ತಾಯಿ ಅಂತ ಗೌರಿಯನ್ನು ಬೇಡಿಕೊಂಡು, ಈಶ್ವರ ಪಾರ್ವತಿಯರಲ್ಲಿ ಬೇಡಿಕೊಂಡು ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ಬನ್ನಿ. ಮಧ್ಯದಲ್ಲಿ ಏನಾದರೂ ದಿನಗಳು ತಪ್ಪಿದರೆ ಅದನ್ನು ಬಿಟ್ಬಿಟ್ಟು ಮುಂದಕ್ಕೆ ಇದಿಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.